ಜೈ ಶ್ರೀರಾಮ್. ನಮ್ಮೂರಿನ ನಾಲ್ಕನೇ ವರ್ಷದ ಹನುಮ ಜಯಂತಿಗೆ ಎಲ್ಲ ತಯಾರಿಕೆಯಾಗಿದೆ, ನೋಡ್ಬೋದು.
ನೋಡಿ, ಎಲ್ಲ ಈಗ ಲೈಟಿಂಗ್ಸ್ ಬಿಡ್ತಿದ್ದಾರೆ. ನಾಲ್ಕನೇ ವರ್ಷದಿದ್ದು ಹನುಮಾನ್ ಜಯಂತಿ ನಡೀತಿರೋದು ನಮ್ಮೂರಲ್ಲಿ. ಎಲ್ಲರೂ ಬನ್ನಿ ಮತ್ತು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ವೀಡಿಯೋ ನೋಡಿ. ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋ ನೋಡಿ. ನೋಡಿ, ಈಗ ದೇವಸ್ಥಾನಕ್ಕೆ ಸುತ್ತ ಎಲ್ಲ ಈಗ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ಸೊ ಇನ್ನೂ ಬಿಟ್ಟಿಲ್ಲ, ಸ್ವಲ್ಪ ಸ್ವಲ್ಪ ಮಾತ್ರ ಬಿಟ್ಟಿದ್ದಾರೆ, ಈ ಕಡೆ ಇನ್ನೂ ಬಿಟ್ಟಿಲ್ಲ. ಮತ್ತು ಇವತ್ತು ನಮ್ಮ ಮನೆ ಹಾಸಿಗೆ ಹೊಲಿಸ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಈಗ ಹಾಸಿಗೆ ಅವ್ರು ಬಂದಿದ್ದಾರೆ. ಈಗ ಹಾಸಿಗೆ ಹೊಲಿಸ್ಬೇಕು, ಹಬ್ಬಕ್ಕೆ ಅಂತಲೇ ಹೊಲಿಸ್ತಾ ಇದ್ದೀವಿ. ಸೊ ಆದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಹದಿಮೂರನೇ ತಾರೀಕು ಎಲ್ಲರೂ ಬನ್ನಿ ನಮ್ಮೂರು ಹನುಮಾನ್ ಜಯಂತಿಗೆ, ಎಲ್ಲರೂ ಪಾತ್ರರಾಗಿ ಭಕ್ತಾದಿಗಳೆಲ್ಲ.
ಫ್ರೆಂಡ್ಸ್, ಯಾವ ರೀತಿ ಹಳ್ಳಿ ಮರಕ್ಕೆ ಲೈಟಿಂಗ್ಸ್ ಬಿಡ್ತಾ ಇದ್ದಾರೆ.
ಸೊ ಈಗ ಹಳ್ಳಿ ಮರಕ್ಕೆಲ್ಲ ಲೈಟಿಂಗ್ಸ್ ಬಿಡ್ತಿದ್ದಾರೆ. ಆ ಬಂದೆ ಬಂದೆ ಬಂದೆ. ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಇನ್ನು ಎರಡು ದಿನ ಆಯ್ತು ಅಷ್ಟೇ ಆಂಜನೇಯ ಸ್ವಾಮಿ ಹೇಳು.
ಇವನು ನಮ್ಮೂರ YouTuber channel Darshan Kumar. Hi, how are you Darshan Kumar?
Full ಊರಿಗೆಲ್ಲ ಲೈಟಿಂಗ್ಸ್ ಬಿಟ್ಟವ್ರೆ. ಸೊ ಇವಾಗ ನಮ್ಮ ಮನೆ ಹತ್ರ ಎಲ್ಲ ಕ್ಲೀನಿಂಗ್ ನಡೀತೈತೆ. ಇಲ್ಲೆಲ್ಲ ಇದ್ರದ್ದು ಏರ್ ವಾಶ್ ಎಲ್ಲ ಮಾಡಿದ್ರು. ಸೊ ಈಗ ನಮ್ಮ ಮನೆ ಹತ್ರ ಎಲ್ಲ ಕ್ಲೀನಿಂಗ್ ಮಾಡ್ತವ್ರೆ. ಎಲ್ಲ ಕ್ಲೀನಿಂಗ್ ಮಾಡ್ತಾವ್ರೆ ಇಲ್ಲಿ ನಮ್ಮ ಅಮ್ಮವರು. ಗೈಸ್, ಈಗ ದೇವಸ್ಥಾನ ತೊಳೆಯಕ್ಕೆ ಬಂದಿದ್ದಾರೆ. ದೇವರಾಜಣ್ಣ, ನೀನು ಆಯ್ ಮಾಡೋಣ, ಆಯ್ ಮಾಡು ಹಿಂಗೆ.
Bye Guru.
ಆಯ್ ರವೇಣ, ನೀನು ಆಯ್ ಮಾಡೋಣ.
Hi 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 guys.
ಹ್ಞೂ ಹ್ಞೂ ರೋಡೆಲ್ಲ ಕ್ಲೀನ್ ಮಾಡಿ ಧೂಳೆಲ್ಲ ಇಲ್ಲಿ ಮನೆಗೆಲ್ಲ ಬಂದಿತ್ತು.
ಗುರು.
ಈಗ ನೀರಲ್ಲಿ ಕ್ಲೀನ್ ಎಲ್ಲಾನು ಧೂಳೆಲ್ಲ ತೆಗಿತಾ ಇದ್ದೀವಿ. ಇಲ್ಲಿ ಫುಲ್ಲು ಇಲ್ಲ ಎಲ್ಲ ಈ ರೋಡ್ ಎಲ್ಲಾನು ಏರ್ ವಾಶ್ ಮಾಡಿಸಿದ್ರು, ಅದಕ್ಕೋಸ್ಕರ ಧೂಳೆಲ್ಲ ತುಂಬ್ಕೊಂಡಿತ್ತು. ಈಗೆಲ್ಲಾನು ಕ್ಲೀನ್ ಮಾಡ್ತಾ ಇದ್ದೀವಿ. ಈಗ ಅಲಂಕಾರಕ್ಕೆಲ್ಲ ಗೈಸ್ ಈಗಲೇ ಹೂ ಬಂದೈತೆ. ಸೊ ಈಗೆಲ್ಲನೂ ಎಲ್ಲಾನು ಎಲ್ಲ ರೆಡಿ ಮಾಡ್ಕೋತವ್ರೆ ಈಗ ನಾಳೆ ಹನುಮಾನ್ ಜಯಂತಿಗೆ. ಇಲ್ಲಿ ಬೆಂಗಳೂರಿಂದ ನೈಟು ಹೂ ತರಕ್ಕೆ ಹೋಗಿದ್ರು. ಈಗ ಹೂ ತಂದು ಎಲ್ಲ ನಿಲ್ಲಿಸ್ತಾರೆ. ಆಯ್ ಮಾಡು, ಆಯ್ ಮಾಡು. ಈ ಹೂ ತರ ತರಕ್ಕೆ ಹೋಗಿದ್ರು. ಸೊ ಸ್ವಲ್ಪ ಒಳಗಡೆ ಇಟ್ಟವ್ರೆ, ಇಲ್ಲಿ ಸ್ವಲ್ಪ ಇದೆ ಹೂವು. ಅಣ್ಣ ಆಯ್ ಮಾಡ್ಬಿಡು. ಹ್ಞೂ
ಬೊಂಡೆ ಮಾಡ್ತೀನಿ.
ಈಗ ಹೂವೆಲ್ಲನೂ ಇಳಿಸ್ತವ್ರೆ, ನಾಳೆ ಅಲಂಕಾರಕ್ಕೆ ತಂದಿರೋಂಥ ಹೂವೆಲ್ಲನೂ. ಸೊ ಆ ಕಡೆ ಎಲ್ಲ ಸಾಮಾನೆಲ್ಲ ಬಿಡ್ತಾವ್ರೆ. ಸೊ ಆದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋ ನೋಡಿ. ಈಗ ನಾನು ಹೂವು ಇಟ್ಬಿಟ್ಟು ಆಮೇಲಿಂದ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಈ ಕಡೆ ಫುಲ್ಲು ಸಾಮಾನು ಹಾಕ್ತಾರೆ, ಮತ್ತು ಇಲ್ಲೊಂದು ಹಾಕ್ತಾರೆ, ಮತ್ತು ಇಲ್ಲಿ ಹೋಮ ನಡೀತದೆ. ಸೊ ಇಲ್ಲೆಲ್ಲ ಅಲಂಕಾರ ಇನ್ನೂ ಮಾಡಿಲ್ಲ, ನೈಟ್ ಒಂದು ಅಲಂಕಾರ ಮಾಡ್ತಾರೆ. ಸೊ ಇಲ್ಲಿ ಹೂವೆಲ್ಲ ತಂದು ಇಟ್ಟವ್ರೀಗ. ಮಳೆ ಮೋಡ ಬಂದೈತೆ ಸ್ವಲ್ಪ. ಸೊ ಸಾಮಾನೆಲ್ಲ ಈಗ ಹಾಕ್ತವ್ರೆ. ಅವತ್ತಿಗೆ ಸ್ಟೇಜಲ್ಲಿ ಬರುತ್ತೆ ನಾಟಕಕ್ಕೆ. ಸೊ ಇಲ್ಲೆಲ್ಲ ಊಟ ಇರುತ್ತೆ. ಸೊ ಈಗ ಹೂವೆಲ್ಲನೂ ಒಳಗಡೆಗೆ ಇಟ್ಟು ಈಗ ಬಂದೆ. ಸೊ ಇವತ್ತು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತೊಂದು ಏನೇನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾಳೆ ವಿಡಿಯೋ ಮತ್ತು ನಾಳೆ ಸ ಇವತ್ತಿನ ಸಂಜೆ ವಿಡಿಯೋನ ನೆಕ್ಸ್ಟ್ ಬ್ಲಾಗಲ್ಲಿ ಮಾಡ್ತೀನಿ, ಅದನ್ನೂ ನೋಡಿ. ಆದಷ್ಟು ಇದನ್ನೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೆ ಈ ಕೊನೆ ತನಕ ವಿಡಿಯೋ ನೋಡಿ ಎಲ್ಲರೂ. ಸೊ ಬನ್ನಿ, ನೆಕ್ಸ್ಟ್ ಏನೇನಾಯ್ತದೆ. ಅಲ್ಲಿಷ್ಟೇ ಇರೋದು, ಸಾಕಾಯ್ತವ ಗೈಸ್. ನನ್ನ ತಮ್ಮಂಗೆ ನಾಳೆ ಹನುಮ ಜಯಂತಿ ಹಬ್ಬದ ದಿನನೇ ಎಕ್ಸಾಮ್ ಐತೆ. ನನಗಾದ್ರೂ ಬೆಳಗ್ಗೆಗೆ ಐತೆ, ಇವನು ಅದಕ್ಕೇನೆ ಆಚೆಗೆಲ್ಲೂ ಹೋಯ್ತಿಲ್ಲ, ಆ ಮೂಮೆಂಟ್ನ ಎಂಜಾಯ್ ಮಾಡ್ತಿಲ್ಲ ಗೈಸ್. ನೋಡಿ ಎಲ್ಲನೂ ಫುಲ್ಲು ಫ್ಯಾಮಿಲಿ ಫುಲ್ ಹಾಕವ್ರೆ ಈಗ. ಸೊ ಈಗ ಮೈಸ್ ಅನೋ ಮೈಕ್ ಅನೌನ್ಸ್ಮೆಂಟ್ಗೆ ಹೋಗ್ತವ್ರೆ. ಯಾಕಂದರೆ ಊರೂರು ಊರಿಗೆಲ್ಲ ಅಕ್ಕಪಕ್ಕದ ಊರುಗಳಿಗೆಲ್ಲ ನಾಳೆ ಹಬ್ಬದ ಬಗ್ಗೆ ಪ್ರಚಾರ ಮಾಡೋಕ್ಕೆ ಅಂತ ಈಗ ಹೋಗ್ತಾ ಇದ್ದಾರೆ ಅಲ್ಲಿ. ಈಗ ನಾನು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ. ನೋಡಿ ಗೈಸ್, ಅಲ್ಲಿ ಬರ್ತೈತೆ. ಸೊ ಇನ್ನು ಈ ಕಡೆ ಎಲ್ಲ ಸಾಮಾನು ಹಾಕ್ಬೇಕು, ಇನ್ನೂ ಹಾಕಿಲ್ಲ. ಸೊ ಇಲ್ಲಿ ಚಪ್ರ ಎಲ್ಲ ಎಣಿತಾ ಇದ್ದಾರೆ ಮಾಮೂಲಿ ಅಲ್ಲಿಗೆ. ನೋಡಿ ಈಗ ಅನೌನ್ಸ್ಮೆಂಟ್ ಕೇಳಿಸ್ತೈತಾ?
ಭಕ್ತಾದಿಗಳಲ್ಲಿ ಮನವಿ. ಇದು
ಸೊ ಇಲ್ಲಿ ಚಪ್ರಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ ಇಲ್ಲಿ.
ಕನಗನಹಳ್ಳಿ ಗ್ರಾಮಸ್ಥರ ಮನವಿ.
ನೋಡಿ ಗೈಸ್, ಅಲ್ಲಿ ಅನೌನ್ಸ್ಮೆಂಟ್ಗೆ ಹೋಗ್ತಾ ಇದ್ದಾರೆ.
ಗುರುವಾರ ಅಂದರೆ ನಾಳೆ ನಮ್ಮ ಗ್ರಾಮದಲ್ಲಿ ನಾಲ್ಕನೇ ವರ್ಷದ ಹನುಮ ಜಯಂತಿ ಉತ್ಸವವನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದು, ತಾವುಗಳೆಲ್ಲರೂ ಆಗಮಿಸ ಏರ್ಪಡಿಸಲಾಗಿದೆ. ರಾತ್ರಿ ಎಂಟು ಗಂಟೆಗೆ ಚಲನಚಿತ್ರ ನಟರಾದ ಮಂಡ್ಯ ರಮೇಶ್ ನಿರ್ದೇಶನದ ಮೈಸೂರು ನಟನಾ ಸಂಸ್ಥೆಯ ವತಿಯಿಂದ ಸೂರ ಶರಣದಾಸ ಎಂಬ ಹಾಸ್ಯಭರಿತ ನಕ್ಕು ನಗಿಸುವ ಸಾಮಾಜಿಕ ನಾಟಕವನ್ನು ಏರ್ಪಡಿಸಲಾಗಿದೆ.
ಅನೌನ್ಸ್ಮೆಂಟ್ ಹೋಗ್ತಾ ಇದ್ದಾರೆ ಗೈಸ್, ಬಾಯ್ ಬಾಯ್ ಗೈಸ್. ಈಗ ದೇವಸ್ಥಾನ ತೊಳೆಯುವ ಕಾರ್ಯಕ್ರಮ. ನೆನ್ನೆ ನೈಟು ತೊಳಿಬೇಕಿತ್ತು, ನಾನು ಹೇಳಿದ್ನಲ್ಲ. ಸೊ ನೆನ್ನೆ ನೈಟು ನೀರಿಲ್ಲ ಅಂತ ತೊಳೆಯೋಕ್ಕಾಗಿದ್ದಿಲ್ಲ. ಈಗ ನಮ್ಮ ರವಿಯಣ್ಣವರೆಲ್ಲ ಈಗ ತೊಳಿತವ್ರೆ. ಈಗ ನಾನು ತೊಳೆಯೋಕ್ಕೆ ಅಂತ ಹೋಗ್ತಾ ಇದ್ದೀನಿ, ಬನ್ನಿ. ಮೊದಲು ಕಸ ತೊಡ್ಕೋಬೇಕು, ಆಮೇಲಿಂದ ನೀರು ಹಾಕ್ಬಿಟ್ಟು ತೊಳಿಬೇಕು. ಸೊ ದೇವಸ್ಥಾನದಲ್ಲಿ ಕೆಲಸ ಮಾಡೋರು ಮಾಡ್ತವ್ರೆ. ಸೊ ಈಗ ನಾವು ತೊಳೆಯೋದ, ಇಲ್ಲಿ ರವಿಯಣ್ಣ ಎಲ್ಲ ತೊಳಿತವ್ರೆ, ಬನ್ನಿ ತೊಳೆಯೋಣ.
ಇದು ಮೆರವಣಿಗೆ ಹೋಗುವಂತಹ ಇದು ಎಲ್ಲ ತೊಳೆಯೋಕೆ ಅಂತ ಎಲ್ಲ ರೆಡಿ ಮಾಡ್ತಾರೆ. ನಾಳೆ ನೈಟ್, ನಾಳೆ ಸಂಜೆ ನಾಳೆ ಸಂಜೆ ಮೆರವಣಿಗೆಗೆ ತಗೊಯ್ತಾರೆ ಇದನ್ನ. ಅದಕ್ಕೋಸ್ಕರ ಈಗ ಎಲ್ಲನೂ ರೆಡಿ ಮಾಡ್ಕೋತಾವ್ರೆ. ಈಗ ಈ ಕಡೆ ನಾನು ತೊಡ್ಕೊಬತ್ತೀನಿ, ಆ ಕಡೆ ರವಿಣ್ಣ ತೊಡ್ಕೊಬರ್ತದಂತೆ. ಸೊ ಇವರೆಲ್ಲ ಎಲ್ಲ ಕ್ಲೀನ್ ಮಾಡ್ಕೋತಾವ್ರೆ ಗಾಯ್ಸ್. ಎಲ್ಲ ತೊಳೆದಾಯ್ತು, ಈಗ ನೀರಿಂದ ತೊಳಿತಾ ಇದೀವಿ ಗಾಯ್ಸ್. ಎಲ್ಲರೂ ಹುಡುಗರೆಲ್ಲ ಸೇರ್ಕೊಂಡು ತೊಳೆಯಕ್ಕೆ ಸ್ಟಾರ್ಟ್ ಮಾಡಿದೀವಿ ಗಾಯ್ಸ್ ದೇವಸ್ಥಾನನ. ಇಲ್ಲಿ ಚಪ್ರ ಎಣಿತಾ ಇದ್ದಾರೆ. ಕೌಟೈತೆ ಅಣ್ಣ, ಎಳ್ಕೊ ಈಗ. ಯಾ ಇದೀನಿ ನಾನು. ಹಾಯ್ ಮಾಡಿ ಹಾಯ್ ಮಾಡಿ. ಸೊ ಫುಲ್ ಕ್ಲೀನಿಂಗು ಇಲ್ಲೆಲ್ಲ ತೊಳೆದಾಗೈತೆ ಈಗ. ಸೊ ಇನ್ನು ಒಳಗಡೆ ಎಲ್ಲ ತೊಳಿತಾವ್ರೆ, ಆಚೆ ಕಡೆ ಒಳಗಡೆ ಎಲ್ಲ. ಸೊ ಆಮೇಲೆ ಸಿಗ್ತೀನಿ ತೊಳೆದಾದ್ಮೇಲೆ. ಬಾಯ್ ಗಾಯ್ಸ್, ಬಾಯ್ ಗೈಸ್. ಈ ಕಡೆ ಫುಲ್ ತೊಳೆದಿದ್ದೀವಿ, ಈ ಕಡೆ ರವೇಣ ತೊಳಿತೈತೆ. ಸೊ ಇಲ್ಲಿ ಎಲ್ಲಾನು ಒಳಗಡೆನೂ ರೆಡಿ ಮಾಡ್ಕೋತವ್ರೆ. ಇಲ್ಲಿ ರವೇಣ ತೊಳಿತೈತೆ ನೋಡಿ ಗಾಯ್ಸ್. ಫೈನಲಿ ಈಗ ಚಿನ್ಕುಳಿಗೆ ಹೋಗ್ತಾ ಇದ್ದೀವಿ. ಮಳೆ ಸ್ವಲ್ಪ ಸ್ವಲ್ಪ ಹೋಯ್ತಾ ಐತೆ, ಹೋಗ್ತಾ ಐತೆ. ಸೊ ಯಾಕೆ ಹೋಯ್ತಾ ಇದ್ದೀವಿ ಅಂದ್ರೆ ನಾವು ಹೇರ್ ಕಟಿಂಗ್ ಮಾಡ್ಸಕ್ ಹೋಯ್ತಾ ಇದ್ದೀವಿ ಗಾಯ್ಸ್. ಮೇಲ್ಗಡೆಗೆ ಟೇಪ್ ಎಲ್ಲ ಕಟ್ತಿದ್ದಾರೆ ಗಾಯ್ಸ್. ನಾವೀಗ ಜಸ್ಟು ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದಿದ್ವಿ. ಸೊ ಇವ್ರು ಅಷ್ಟರೊಳಗೆ ಇವರು ಎಲ್ಲಾನು ಮೇಲ್ಗಡೆ ಬಾವುಟ ಎಲ್ಲ ಕಟ್ತವ್ರೆ, ಟೇಪ್ ಎಲ್ಲ ಕಟ್ತವ್ರೆ. ಫೈನಲಿ ಅಲ್ಲೆಲ್ಲ ಸಾಮಾನು ಹಾಕೋರು, ಮತ್ತು ಇಲ್ಲೂ ಹಾಕೋರೆ, ಮತ್ತು ಇಲ್ಲೂ ಊಟಕ್ಕೆಲ್ಲ ಸಾಮಾನು ಹಾಕ್ತವ್ರೆ. ಇಲ್ಲಿ ಇಲ್ಲಿ ಊಟ ಮಾಡ್ತಾರೆ, ಅಡುಗೆ ಮಾಡಿಸ್ತಾರೆ. ಸೊ ಇಲ್ಲೂ ಸಾಮಾನೆಲ್ಲ ಹಾಕ್ಸವ್ರೆ, ಈ ಕಡೆನೂ ಫುಲ್ಲು. ಮತ್ತು ಇಲ್ಲಿ ಬಾವುಟ ಎಲ್ಲ ಕಟ್ತವ್ರೆ ಮೇಲ್ಗಡೆಗೆ ಟೇಪೆಲ್ಲನೂ. ಸೊ ಆಮೇಲೆ ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ. ಎಷ್ಟೋ ದಿನ ಆದಮೇಲೆ ನಾನು ಓದಿದಂಥ ಕಾಲೇಜ್ಗೆ ಮತ್ತು ಸ್ಕೂಲಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ ಈ ಹನುಮ ಜಯಂತಿದು ಇನ್ವೈಟ್ ಮಾಡೋಕ್ಕೆ ಬಂದಿದ್ದೆ ನಮ್ಮ ಲೆಕ್ಚರ್ಸ್ಗಳ್ಗೆ ಮತ್ತು ಟೀಚರ್ಸ್ಗಳಿಗೆಲ್ಲ. ಸೊ ಸುಮಾರು ದಿನ ಆಗಿತ್ತು ನಾವಿಬ್ಬರು ಒಂದು ನಾವಿಬ್ಬರು ಓದಿದ್ದಿದೆ ಸ್ಕೂಲ್ ಮತ್ತು ಇದೇ ಕಾಲೇಜಲ್ಲಿ ಇಬ್ಬರು ಬಂದಿದ್ವಿ ಕೊಡೋಕ್ಕೆ ಅಂತ. ನೋಡಿ, ಇದೇ ಗ್ರೌಂಡಲ್ಲಿ ನಾವೆಲ್ಲ ಆಟಾಡಿದ್ದು. ಮತ್ತು ಇದೇ ನಾನು ಏಯ್ತಿಂದ ಟೆಂತ್ ತನಕ ಇಲ್ಲಿ, ಮತ್ತು ಪಿ ಯು ಸಿಯಲ್ಲಿ ಓದಿದ್ದು, ಮತ್ತು ಹೈಸ್ಕೂಲಲ್ಲಿ ಓದಿದ್ದು, ಮಿಡ್ಲ್ ಸ್ಕೂಲಲ್ಲಿ ಓದಿದ್ದು. ಬನ್ನಿ ಹೋಗೋಣ. ಇಲ್ಲಿ ನಾನು ಓದಿದಂಥ ಸ್ಕೂಲ್ ಮತ್ತು ಕಾಲೇಜ್ಗೆಲ್ಲ ನಾನು ಪಾಂಪ್ಲೆಟ್ಸ್ ಎಲ್ಲ ಕೊಟ್ಟಾಯಿತು. ಇನ್ವೈಟ್ ಮಾಡಿ ಈಗ ಹೋಗ್ತಾ ಇದ್ದೀವಿ ನಾನು ನನ್ನ ತಮ್ಮನು. ಸೊ ಬನ್ನಿ.
ಗೈಸ್, ನಾಳೆ ಪೂಜೆಗೆ ನಾವು ಬಾಳೆಹಣ್ಣು ತಗೊಳಕ್ಕೆ ಬಂದಿದ್ವಿ. ಮತ್ತು ಸ್ವಲ್ಪ ಸಾಮಾನುಗಳು ಇದ್ದವು, ಪೂಜೆ ಸಾಮಾನು ತಗೊಳಕ್ಕೆ ಬಂದಿದ್ವಿ. ಗೈಸ್, ಈಗ ಮಾವಿನ ಸೊಪ್ಪು ಬಾಳೆಗೊನೆ ಎಲ್ಲ ತಂದವ್ರೆ. ಮಾಮೂಲಿ ಎಲ್ಲ ಕಂಬಗಳಿಗೂ ಕಟ್ಟೋಕ್ಕೆ ಮತ್ತು ದೇವಸ್ಥಾನ ಸುತ್ತ ಎಲ್ಲ ಕಟ್ಟೋಕ್ಕೆ ಬಾಳೆಕೊಂದು ಮಾವಿನ ಸೊಪ್ಪು ಎಲ್ಲನೂ ತಂದವ್ರೆ.
ಮೊಗ್ಲಲ್ಲಿ ಅವಾಜ ಹಾ ಇಲ್ಲೇ ಇರ್ಲಿ.
ಮತ್ತು ಅಲ್ಲಿ ಅವರೆಕಾಳು ಎಳಿತವ್ರೆ. ನಾಳೆ ಪಲ್ಯಗಳಿಗೆಲ್ಲ ಅವರೆಕಾಳು ಎಳಿತವ್ರೆ ನಮ್ಮೂರವರು. ಸೊ ಇಲ್ಲಿ ಮಾವಿನ ಸೊಪ್ಪೆಲ್ಲ ತಂದವ್ರೆ ತೋರಣ ಎಲ್ಲ ಕಟ್ಟೋಕ್ಕೆ. ಫುಲ್ ಎಲ್ಲ ಕ್ಲೀನ್ ದೇವಸ್ಥಾನ, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕೋರೆ. ನೈಟ್ ಹೊತ್ತು ಫುಲ್ ಒಂದು ವೀಡಿಯೋ ಮಾಡ್ತೀನಿ. ಸೊ ಇಲ್ಲಿ ಅವರೆಕಾಳು ಎಲ್ಲ ಎಳಿತಾ ಇದ್ದಾರೆ. ಮತ್ತು ಇನ್ನು ಅಲಂಕಾರ ಎಲ್ಲ ಮಾಡ್ತಾರೆ. ಆ ಕಡೆ ಸ್ವಲ್ಪ ಕಟ್ ಮಾಡಬೇಕು. ಆ ಅಣ್ಣ, ಇದು ಸರಿಯಾಗೈತೆ ಶಿವಣ್ಣ.
ಸರಿ ಆಯ್ತು, ಇಷ್ಟಕ್ಕೆ ಸರಿ ಆಯ್ತು. ಅಡಿಕೆ ಇಷ್ಟಕ್ಕೆ ಮಡ್ಗದ ಬಿಡು.
ಕೊಡಿ ಗಾಯ್ಸ್, ಕೊಡಿ ಗಾಯ್ಸ್. ಸರ್, ಅಯ್ಯ ಅಲ್ಲಿ ಮಾಂಸ ಕೊಡಿ, ಬೇಗ ಹೋಯ್ತಿದ್ದೀನಿ ಕೊಡು. ಎಲ್ಗಣ ಸಾಕ್ತಾನೆ ಸರ್, ಬರ್ತೀನಿ ಇದು ಕಟ್ಬಿಟ್ಟು ಬೇಗ ಬೇಗ ಕೊಡಿ ಗಾಯ್ಸ್. ತಣ ಫೈನಲಿ ಬಾಳೆದಣ್ಣೆ ಕಟ್ಬಿಟ್ರು. ಸೊ ಇನ್ನೂ ಅಲ್ಲೆಲ್ಲ ಕಟ್ಟಬೇಕು ಗೈಸ್. ಇಲ್ಲಿ ಹನುಮಾನ್ ಜಯಂತಿಗೆ ಹೂ ತಗೊಳಕ್ಕೆ ಅಂತ ಬಂದಿದ್ದೀವಿ ದೇವಸ್ಥಾನಕ್ಕೆ. ಸೊ ಬನ್ನಿ ಹೋಗೋಣ ಈಗ ಮನೆಗೆ. ನಮ್ಮ ಊರ ಪಕ್ಕನೇ ಬಂದಿದ್ದು ಈ ಊರಿಗೆ, ಈಗ ಹೋಗ್ತಾ ಇದ್ದೀವಿ. ಫೈನಲಿ ಅಲ್ಲಿಂದ ಹೂ ತಗೊಬಂದು ಸೊ ಇಲ್ಲೆಲ್ಲ ಆಲೆ ಮಾವಿನ ಸೊಪ್ಪೆಲ್ಲ ಕಟ್ಟವ್ರೆ. ಸೊ ಇನ್ನೂ ಊರೊಳಗಡೆಗೆಲ್ಲ ಏಕ್ಳಿಗೂ ಕಟ್ಟಬೇಕು ತೋರಣ ಹಾಕ್ಕೊಂಡು. ಸೊ ಬನ್ನಿ ಮನೆಗೆ ಹೋಗೋಣ ಗೈಸ್. ಆ ಮನೇಲಿ ಇದೈತೆ, ಅಡುಗೆ ಮಾಡ್ತಿರೋದು ಇಲ್ಲ ಅಲ್ವಾ, ಅದಕ್ಕೋಸ್ಕರ ಈಗೆಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ತಾಯಿದ್ದೀವಿ ಅಡುಗೆ ಸಾಮಾನುಗಳ. ಏ ಬೇಗ ಬೇಗ ತಗೊಬನ್ನಿ.
ಬರ್ರಿ ಬರ್ರಿ ಬೇಗ ಬನ್ನಿ ಬನ್ನಿ ಜನರೇ ಬನ್ನಿ ಬನ್ನಿ.
ಮನೇಲಿ ಈಗ ಎಲ್ಲ ಫುಲ್ ಲೈಟೆಲ್ಲ ಆನ್ ಮಾಡಿದ್ದಾರೆ. ಮತ್ತು ಈಗ ಪಾತ್ರೆ ಎಲ್ಲ ತೊಳಿತಾರೆ. ಮತ್ತು ಭಟ್ರೆಲ್ಲ ಬಂದವ್ರೆ ಅಡುಗೆ ಮಾಡೋಕ್ಕೆ ಅಂತಲೇ ಈಗ ನೈಟ್ ಹೊತ್ತು. ಸೊ ಆದಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ತಾನೆ ವೀಡಿಯೋ ನೋಡಿ.
ಹ್ಞೂ, ಹೆಸ್ರು ಬರ್ಸೋಕ್ಕೆಲ್ಲ ಮಾಮೂಲಿ ಅಲಂಕಾರಕ್ಕೆ.
ಅಂತ ಲೋಕ ಇಲ್ಲ ಕಣ. ಅವನು ವರ್ಷ ಮನೆ.
ನೋಡಿ ಗೈಸ್, ಇಲ್ಲಿ ತಳ್ಳಿ ಅಂದ್ರೆ ನಮ್ ತಮ್ದಿರು ಒದ್ದಾಡ್ತಾವ್ರೆ. ನಾಯಿ ಬೇರೆ ತೀಟೆ ಮಾಡ್ಬಿಟ್ಟ ಸುಮಂತು, ನಾಯಿ ಕಚ್ಚಿಗೆ ಹೊರ್ತೈತೆ ನೋಡಿ. ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ ಎಲ್ಲ ಫುಲ್. ನಾಳೆ ಜಾಲಿ ಜಾಲಿ. ಏ ಕುಶಾಲು ಕಚ್ ಕಿಚ್ಚದು ಅಲ್ಲಿ. ಈ ಚಂದನ ಫುಲ್ ತೀಟೆ ಗಾಯ್ಸ್, ನಾಯಿಗೆಲ್ಲ ಬೆಣ್ತಾನೆ ನೋಡಿ. ಡೆಕೋರೇಷನ್ಗೆ ಎಲ್ಲ ತಯಾರಿ ಮಾಡ್ಕೊತವ್ರೆ. ಆಯ್ತಣ್ಣ.
ಹಾಯ್ ಗೈಸ್, ನೋಡಿ ಗೈಸ್ ಡಿಸೈನ್ಗೆ ಯಾವ ರೀತಿ ಮಾಡ್ತಿದ್ದಾರೆ ಅಂತ ನೋಡ್ಬೋದು. ಇಲ್ಲಿ ಎಲ್ಲ ತಯಾರಿ ಮಾಡ್ತಾವ್ರೆ ಎಲ್ಲ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಲೈಟಿಂಗ್ಸ್ ಬಿಟ್ಟವ್ರೆ ಅಂತ, ಎಷ್ಟು ಚೆನ್ನಾಗೈತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಗೋಪುರದ ಮೇಕೆಲ್ಲ ಹೆಂಗ್ ಮಾಡಿದ್ದಾರೆ ಫ್ರೆಂಡ್ಸ್, ಚೆನ್ನಾಗೈತೆ ಅಲ್ವಾ? ನೋಡಿ ಫ್ರೆಂಡ್ಸ್, ಇಲ್ಲಿ ಊಟ ಮಾಡೋದು ಫ್ರೆಂಡ್ಸ್. ಅಲ್ಲಿ ಸಾಮಾನೆಲ್ಲ ಹಾಕಿದ್ದಾರೆ ಊಟ ಮಾಡೋಕ್ಕೆ. ಅಲ್ಲಿ ಬಾಟಲಿ ಇಟ್ಟಿದ್ದಾರೆ. ಇದೆಲ್ಲ ನೋಡಿ ಫ್ರೆಂಡ್ಸ್, ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಇಲ್ಲಿ ತುಳಸಿ ಕಟ್ಟೆಗೆ ಹೂವು ಬಿಡ್ತಾರೆ ಫ್ರೆಂಡ್ಸ್. ಇಲ್ಲಿ ಡಿಸೈನ್ ಮಾಡ್ತಿದ್ದಾರೆ ಮೇಕೆ. ನೋಡ್ಬೋದು ನೀವು ಯಾವ ರೀತಿ ಮಾಡ್ತಾರೆ ಬೆಳಿಗ್ಗೆಗೆ ಫ್ರೆಂಡ್ಸ್. ನೋಡಿ ಇಲ್ಲಿ ಹೋಮದ ಗುಂಡಕ್ಕೆ ಎಲ್ಲ ರೆಡಿ ಮಾಡ್ಕೊತಿದ್ದಾರೆ ನಾಳಿಕೆ. ನೋಡ್ಬೋದು ಇಲ್ಲೆಲ್ಲ ಇಲ್ಲೆಲ್ಲ ಹೂವು ತಂದಿಟ್ಟಿದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಹೋಮದ ಕುಂಡ ಮಾಡ್ತಿದ್ದಾರೆ ಎಲ್ಲ ತಯಾರಿಗೆ ನಾಳಿಕೆ. ಏ ಯಾಕ್ರೆ ಫ್ರೆಂಡ್ಸ್, ನೋಡಿ ಇಲ್ಲೆಲ್ಲ ಊಟ ಮಾಡ್ತಿದ್ದಾರೆ. ಬಾಟಲ್ ಅಂತಂದಿಟ್ಟಿದ್ದಾರೆ. ಎಲ್ಲ ಚೇರ್ ಇಟ್ಟಿದ್ದಾರೆ ಬೆಳಗ್ಗೆ ಊಟಕ್ಕೆ. ಇಲ್ಲಿ ತಪ್ಪಲೆ ಐತೆ ಊಟದ್ದು
ಇಲ್ಲಿ ಪೂಜೆ ಮಾಡಿ ಅಂತ ಕರೆದ ಇನ್ನೂರು ಫೋನ್ ಮಾತಾಡ್ತಾ ನಿಂತವ್ರೆ ನೋಡಿ ಗಾಯ್ಸ್. ಹ್ಮ್ ಇಲ್ಲಿ ಎಲ್ಲ ತೀಟೆ ಸುಬ್ರು. ಇಲ್ಲಿ ನಾಳೆ ಊಟಕ್ಕೆ ಟೇಬಲ್ಲು, ಆ ಕಡೆ ಅಡುಗೆ ಮನೆ.
ಫ್ರೆಂಡ್ಸ್. ಅಲ್ಲಿ ನೋಡ್ಬೋದು ನೀವು
ಲೈಟಿಂಗ್ಸ್ ಎಲ್ಲ ಊರ್ ತುಂಬ ಹಾಕಿದ್ದಾರೆ ಗಾಯ್ಸ್. ನೋಡಿ ದೇವಸ್ಥಾನ ಸುತ್ತ ಹೂವು ಬಿಡ್ತಾವ್ರೆ.
ಅಲ್ಲಿ ತೋರ್ಸ ಕಟ್ಟೆಯ ಫ್ರೆಂಡ್ಸ್. ಅಲ್ಲಿ ನೋಡಿ ಫ್ರೆಂಡ್ಸ್,
ಹ್ಮ್, ನಮ್ಮ ಇವರು.
ಗೈ ಫೈನಲಿ ಈಗ ಹೂವೆಲ್ಲ ಬಿಡ್ತಾವ್ರೆ ಬೃಂದಾವನಕ್ಕೆ. ಮತ್ತು ಇಲ್ಲಿ ನಾಳೆ ಬೆಳಗ್ಗೆ ಹೋಮಕ್ಕೆಲ್ಲ ರೆಡಿ ಐತೈತೆ. ಸೊ ಇಲ್ಲೂ ನಾಳೆ ಬಾಗ್ಲಿಗೆ ತೋರಣಕ್ಕೆ ಇಲ್ಲಿ ಹೂವಿನ ಅಲಂಕಾರ ರೆಡಿ ಮಾಡ್ತವ್ರೆ.
ಇಲ್ಲಿ ಹೋಮಕ್ಕೆಲ್ಲ ಇಟ್ಕೆಲ್ಲನೂ ಜೋಡಿಸ್ತವ್ರೆ. ಮತ್ತು ಇಲ್ಲೂ ಹೂವೆಲ್ಲ ಬಿಡ್ಬೇಕು, ಇನ್ನೂ ಬಿಟ್ಟಿಲ್ಲ ನೋಡಿ. ಈ ಕಡೆ ಬಿಟ್ಟವ್ರೆ ಹೂವೆಲ್ಲನೂ. ಮತ್ತು ಅಲ್ಲೂ ಈ ಬಾಗಿಲಿಗೆಲ್ಲ ರೆಡಿ ಮಾಡ್ತಾವ್ರೆ. ಖುಷಿ ಆಯ್ ಮಾಡು, ಆಯ್ ಮಾಡು. ನೋಡಿ ಅಲಂಕಾರ ನಡೀತೈತೆ ಬಾಗಿಲಿಗೆ.
ಜೋರಾಜಣ್ಣ ಹಾಕಿಲ್ಲ.
ಎಲ್ಲಿ
ಅಲ್ಲಿ ಜೋರಾಜಣ್ಣಂದು
ಯಾವ್ದು ಹೇಳು?
ನಾನು ರಾಜಣ್ಣ ಮಾಡಿ ಕಳ್ಸಿದ್ದಲ್ಲ
ನಾನು ಕಳಿಸಿ ಯಾರು
ಸೆಕೆಂಡ್ ರೂಮ್ ಒಳಗ್ದ.
ಈಗ ವಾಯ್ಸ್
ಏನೋ ಮಾಡ್ತಿದಾರೆ ಏ ದರ್ಶನ ಎಲ್ಲ ವಿಡಿಯೋ ಒಂದು ಬಂದಿಲ್ಲ ಯಾವಾಗ?
ಅಣ್ಣ ಹಾಕಿದ್ದೀನಿ. ಅಡುಗೆ ಪ್ರಿಪ್ರೇಷನ್ ಎಲ್ಲ ನಡೀತೈತೆ ಗಾಯ್ಸ್. ಇಲ್ಲಿ ಎಲ್ಲ ಪ್ರಿಪ್ರೇಷನ್ ಎಲ್ಲ ನಡೀತೈತೆ ನಾಳೆ ಅಡುಗೆಗೆ. ಇಲ್ಲಿ ಖಾರ ಬೂಂದಿ, ಇಲ್ಲಿ ಚಂಪಕಾಲಿಗೆಲ್ಲ ರೆಡಿ ಆಯ್ತೈತೆ.
ಏನಪ್ಪ ಅಡುಗೆ ಬಿಡಂಗಿಲ್ಲ.
ಎಲ್ಲ ಒಡ್ರಿಯ
ರಾಯಸನ್ ಮಾವುಟ್ ಎಣಿಸ್ತೀವಿ ಈಗ.
ಎಲ್ಲ ಒಡ್ರಿಯಲ್ಲಿರೋರು.
ಪಾತ್ರೆ ಇನ್ನೂ ತೊಳಿತಾವ್ರೆ, ಇಲ್ಲಿ ಅಡುಗೆ ಮಾಡ್ತಾನೆ ಇದ್ದಾರೆ. ಇಲ್ಲಿ ಚರಿ ಎಲ್ಲ ಕಟ್ ಮಾಡ್ತಿದ್ರೆ. ಅಣ್ಣ ಚರಿ ಕಟ್ ಮಾಡ್ಬೇಕಂತೆ.